ಸಾಗರದ ಮಾರಿಕಾಂಬ ಜಾತ್ರೆ ಈ ಬಾರಿ ವಿಶೇಷ ಇತಿಹಾಸ ನಿರ್ಮಾಣವಾಗಿದೆ. ಮೊದಲ ಬಾರಿಗೆ ಸಾಗರದಲ್ಲಿ ಹೆಲಿಕಾಪ್ಟರ್ ಪ್ರಯಾಣವನ್ನು ಸಾರ್ವಜನಿಕರಿಗಾಗಿ ಆಯೋಜಿಸಲಾಗಿದೆ. ಶುಕ್ರವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹೆಲಿಕಾಪ್ಟರ್ ಸವಾರಿ ಆರಂಭವಾಗಲಿದ್ದು, ಮುಂಗಡ ಬುಕ್ಕಿಂಗ್ ಮಾಡಿಕೊಂಡವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಸಾಗರ ಸುತ್ತಾಟಕ್ಕೆ ನಾಲ್ಕು ಸಾವಿರ ರೂಗಳು, ಜೋಗ್ ಫಾಲ್ಸ್ ವೀಕ್ಷಣೆಗೆ ಆರು ಜನರಿಗೆ ನಲವತ್ತೈದು ಸಾವಿರ ರೂಗಳು, ಸಿಗಂದೂರು ಬ್ರಿಡ್ಜ್ ವೀಕ್ಷಣೆಗೆ ನಲವತ್ತೈದು ಸಾವಿರ ರೂಗಳು, ಜೋಗ್ ಫಾಲ್ಸ್ ಮತ್ತು ಸಿಗಂದೂರು ಬ್ರಿಡ್ಜ್ ವೀಕ್ಷಣೆಗೆ ಎಪ್ಪತ್ತೈದು ಸಾವಿರ ರೂಪಾಯಿ ನಿಗದಿ ಮಾಡಲಾಗಿದೆ. ಸಾಗರಕ್ಕೆ ಮೊದಲ ಬಾರಿಗೆ ಹೆಲಿಕಾಪ್ಟರ್ ಪ್ರಯಾಣ ಆಯೋಜಿಸಿರುವ ಕಿರಣ್ ದೊಡ್ಮನೆ ಇಂದು ಸಾಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ದಿನೇಶ್, ಧನಂಜಯ್ ಆರೋಡಿ, ಸುಜಿತ್, ಲೀಲು, ಕೃಷ್ಣ ಹಾಗೂ ಮನೋಜ್ ಜನ್ನೆಹಕ್ಲು ಉಪಸ್ಥಿತರಿದ್ದರು.
ಈಗ ಹೆಂಗೆ ಬಂತು?
ಪತ್ರಿಕಾ ಮಾಧ್ಯಮರಿಗೆ ನಮಸ್ಕಾರ ಹಾಗೂ ನನ್ನೆಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾಳೆ ದಿನ ಶುಕ್ರವಾರ ಬೆಳಗ್ಗೆ ಹತ್ತುವರೆಗೆ ಗೋಪಾಲಗೌಡ ಸಾಗರದ ಹೃದಯ ಭಾಗದಲ್ಲಿರುವಂಥ ಗೋಪಾಲಗೌಡ ಕ್ರೀಡಾಂಗಣದಲ್ಲಿ ಹತ್ತುವರೆಗೆ ಮಾನ್ಯ ನಮ್ಮ ನಾಯಕರಾಗಿರುವಂಥ ಗೋಪಾಲಕೃಷ್ಣ ಬೇಳೂರವರ ಅವರು ಅವರು ಉದ್ಘಾಟನೆ ಮಾಡಲಿದ್ದಾರೆ. ಹತ್ತುವರೆಗೆ ಲ್ಯಾಂಡ್ ಆಗ್ತಾರೆ ಹೆಲಿಕಾಪ್ಟ್ರು ನಾಳೆ ಬೆಳಗ್ಗೆ. ಅದೇ ರೀತಿಯಾಗಿ ಸಾಗರ ಒಂದು ರೌಂಡಿಗೆ ಒಬ್ಬರಿಗೆ ನಾಲ್ಕು ಸಾವಿರ ರೂಪಾಯಿ ಒಬ್ಬರಿಗೆ. ಅದೇ ರೀತಿಯಾಗಿ ಜೋಗ್ ಫಾಲ್ಸ್ ಹೋಗಿ ನೋಡ್ಕೊಂಬರೋದು, ಎಲ್ಲಿ ಲ್ಯಾಂಡ್ ಇಲ್ಲ, ಅದಕ್ಕೆ ಒಬ್ ಆರು ಜನಿಗೆ ಫೋರ್ಟಿ ಫೈವ್ ತೌಸಂಡ್ ಸಿಕ್ಸ್ ಮೆಂಬರ್ಸ್ಗೆ. ಅದೇ ರೀತಿಯಾಗಿ ಸಿಗಂದೂರು ಸೇತುವೆ ಹೋಗಿ ನೋಡ್ಕೊಂಬರೋದು, ಲ್ಯಾಂಡ್ ಇಲ್ಲ, ಆರು ಜನಿಗೆ ನಲವತ್ತೈದು ಸಾವಿರ ರೂಪಾಯಿ. ಜೋಗ್ ಫಾಲ್ಸ್ ಮತ್ತು ಸಿಗಂದೂರು ಸೇತುವೆ ಎರಡನ್ನೂ ನೋಡ್ಕೊಂಬರೋಕ್ಕೆ ಸಿಕ್ಸ್ ಮೆಂಬರ್ಸಿಗೆ ಸೆವೆಂಟಿ ಫೈವ್ ತೌಸಂಡ್, ಎಪ್ಪತ್ತೈದು ಸಾವಿರ ಆರು ಜನಿಗೆ. ಅವರು ಬುಕ್ ಮಾಡ್ಕೊಬೇಕು, ಇವತ್ತೇ ಬುಕ್ ಮಾಡ್ಕೊಬೇಕು. ಯಾವ ಸಮಯ ಏನು ಅಂತ ಹೇಳ್ಬಿಟ್ಟು ನಮ್ಮ ನಂಬರಿಗೆ ಕಾಲ್ ಹಾಂ ಇವತ್ತು ಬುಕ್ ಮಾಡ್ಕೊಬೇಕು.
ಒಂದಿನ ಮುಂಚೆ ಬುಕ್ ಮಾಡ್ತೀವಿ.
ನಾಳೆಯಿಂದ ಸ್ಟಾರ್ಟ್ ಆದರೆ ಇವತ್ತು ಬುಕ್ ಮಾಡ್ಕೊಬೇಕು. ಯಾಕೆಂದರೆ ನಿನ್ನೆ ಅಥವಾ ಮೊನ್ನೆಯಿಂದ ನಮ್ಮ ಹೆಲಿಕಾಪ್ಟ್ರು ರೈಡ್ ಮಾಡಬೇಕಿತ್ತು, ಕೆಲವು ಕಾರಣಗಳಿಂದ ಸ್ವಲ್ಪ ಮುಂದೂಡಲಾಯಿತು. ಅದೇ ರೀತಿಯಾಗಿ ನಿನ್ನೆ ಮತ್ತು ಇವತ್ತು ಬುಕ್ ಮಾಡಿದವರಿಗೆ ನಾವು ನಾಳೆ ಫಸ್ಟು ಅವಕಾಶ ಮಾಡ್ತೀವಿ. ಯಾರು ರೈಡ್ ಮಾಡಬೇಕು ಅವರು ಇವತ್ತೇ ನಮಗೆ ಬುಕ್ ಮಾಡ್ಕೊಬೇಕು. ಇಷ್ಟೊತ್ತಿಗೆ ಬರ್ತೀವಿ, ಇಷ್ಟೊತ್ತಿಗೆ ಆಗುತ್ತೆ ಅಂತ ಬುಕ್ ಮಾಡ್ಕೊಂಡವರಿಗೆ ಮೊದಲನೇ ಆಗತ್ತೆ ಆದ್ಯತೆ ಇರುತ್ತೆ. ಅಲ್ಲೂ ಟಿಕೆಟ್ ಕೊಡ್ತೀವಿ, ಬಟ್ ಬುಕ್ ಬುಕ್ ಮಾಡ್ಕೊಂಡವರಿಗೆ ಮೊದಲನೇ ಆದ್ಯತೆ ಇರುತ್ತೆ. ಅದೇ ರೀತಿಯಾಗಿ ಈ ಒಂದು ನಮಗೆ ರೈಡ್ ಮಾಡಲಿಕ್ಕೆ ಎಲ್ಲ ಅವಕಾಶಗಳನ್ನು ಮಾಡಿಕೊಟ್ಟಿರುವಂಥ ಎಲ್ಲ ಇಲಾಖೆಗಳನ್ನು ಸಂಪರ್ಕ ಮಾಡಿ ಅವಕಾಶ ಮಾಡಿಕೊಟ್ಟಿರುವಂಥ ವಿಶೇಷವಾಗಿ ನಮ್ಮ ನಾಯಕರಾಗಿರುವಂಥ ಗೋಪಾಲಕೃಷ್ಣ ಬೇಳೂರು, ಸಾಗರದ ಸಾಗರ ಹೊಸನಗರ ಶಾಸಕರು ಆಗಿರುವಂಥ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೂ ನಮ್ಮ ಸಾಗರದ ಪತ್ರಿಕಾ ಮಾಧ್ಯಮವರು ಕೂಡ ನಮಗೆ ವಿಶೇಷವಾಗಿ ಸಹಕಾರ ಮಾಡಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಎಲ್ಲ ಪಾರ್ಟಿಯ ಮುಖಂಡರುಗಳು ಹಾಗೂ ಸಮಸ್ತ ಜನತೆ ನಮಗೆ ಸಹಕಾರ ನೀಡಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಅದು ಚರ್ಚೆಯಲ್ಲಿ ಮುಗಿದು. ಆದರೆ ಈ ಬಾರಿ ಇದನ್ನು ತರಲೇಬೇಕಂತ ಹಠ ಹಿಡಿದು ಮಾಡಿದ್ರಲ್ಲಿ ಕಿರಣ್ ದೊಡ್ಡಮನೆ ತಂಡ ಯಶಸ್ವಿಯಾಗಿದೆ. ಅವ್ರ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಧನಂಜಯ ಆರ್ವಡಿ, ಸುಜಿತ್, ಲೀಲು, ಸುಜಿತ್, ಲೀಲು, ಲೀಲು, ಕೃಷ್ಣ ಮತ್ತು ಮನೋಜ್ ಜನ ಹಾಕಿದ್ದಾರೆ.
ಹ್ಞೂ ಸುಜಿತ್, ನೀಲು, ನೀಲು, ಮನೋಜ.
ಮನೋಜ್ ಜನ ಹಾಕಿದ್ರು ನಮ್ಮ ಜೊತೆ ಇದ್ದಾರೆ. ಈ ಹೆಲಿಕಾಪ್ಟರ್ನ ಇತ್ತೀಚಿನ ದಿನಗಳಲ್ಲಿ ಶಿವಮೊಗ್ಗ, ಭದ್ರಾವತಿ, ಶಿಕಾರಿಪುರದಲ್ಲಿ ಈ ಪ್ರಯಾಣ ನಡೆದಿದೆ. ಸಾಗರದ ಹಲವಾರು ಜನ ಅಲ್ಲಿ ಪ್ರವಾಸ ಮಾಡಿ ನಮ್ಗೆ ಹೇಳಿದ್ರು, ಸಾಗರದಲ್ಲಿ ಮಾಡಬೇಕು ಅಂದಾಗ ಕಿರಣ್ ತಂಡ ಅದರಲ್ಲಿ ಶ್ರಮಪಟ್ಟರು. ಹಲವಾರು ಅಡ್ಡಿ ಆತಂಕಗಳು ಬಂದವು, ಇಲ್ಲ ಅಂತ ಹೇಳಕ್ಕೆ ಬರಲ್ಲ, ಸತ್ಯ ಅದು. ಆದರೂ ಅದನ್ನು ಯಶಸ್ವಿಯಾಗಿ ಅವೆಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಕಿರಣ್ ತಂಡ ಈಗಾಗಲೇ ಅದನ್ನು ನಾಳೆಗೆ ಪ್ರಾರಂಭಿಸೋಕ್ಕೆ ರೆಡಿ ಮಾಡಿದ್ದಾರೆ. ಸಾಗರದ ಗೋಪಾಲಗೌಡ ಕ್ರೀಡಾಂಗಣದಲ್ಲಿ ನಾಳೆ ನಡೆಯುತ್ತೆ. ಏನೇನು ಏನೇನು ಇಲಾಖೆಯಿಂದ ಪರ್ಮಿಷನ್ ತೊಗೊಬೇಕು ಅವೆಲ್ಲ ತೊಗೊಂಡಾಗಿದೆ. ಪ್ರಯಾಣಿಕರಿಗೆ ಸೌಲಭ್ಯಗಳು, ಭದ್ರತಾ ರಕ್ಷಣೆಗಳು ಅವೆಲ್ಲ, ಆಂಬುಲೆನ್ಸು ಮತ್ತು ನಮ್ಮ ಅಗ್ನಿಶಾಮಕ ದಳ ಎಲ್ಲದ ವ್ಯವಸ್ಥೆ ಇದೆ. ನಾಳಿನ ಕಾರ್ಯಕ್ರಮ ಮತ್ತು ಅದರ ವೆಚ್ಚ ಎಲ್ಲೆಲ್ಲಿ ಅನ್ನೋ ಬಗ್ಗೆ ಕಿರಣ್ ಅವ್ರು ಮಾಹಿತಿ ಕೊಡ್ತಾರೆ. ಕಿರಣ್ ಮಾತಾಡ್ತಾರೆ.